ಇಲ್ಲಿ ಬಹಳ ಮುಖ್ಯವಾಗಿ ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯ ಜಡೇನಹಳ್ಳಿ ಬಿಡದಿ ಬರುತ್ತೆ, ವಂಡರ್ಲಾ ಹಿಂಭಾಗ ಬರುತ್ತೆ. ಇಲ್ಲಿ ಬಹಳ ಪ್ರಮುಖವಾಗಿ ಈ ದೇವಸ್ಥಾನ ಪ್ರಾರಂಭವಾಗಿ ಸುಮಾರು ಇಲ್ಲಿಗೆ ಒಂದು 4 ವರ್ಷ ಕಳೀತಾ ಇದೆ. ಈ 4 ವರ್ಷದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಬಂದು ಅವರ ಒಂದು ಕಷ್ಟ ಸುಖಗಳನ್ನ ಈಡೇರಿಸ್ಕೊಂಡಿರುವಂಥ ಉದಾಹರಣೆಗಳು ನಮಗೆ ಸಾಕಷ್ಟು ಇಲ್ಲಿ ಸಿಗುತ್ತೆ. ಇಲ್ಲಿ ಕಳೆದ 4 ವರ್ಷಗಳಿಂದ ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಮಹಾಪ್ರತ್ಯಂಗಿರ ಹೋಮ, ಕಾಲಭೈರವ ಸಹಿತ ಮಹಾಪ್ರತ್ಯಂಗಿರ ಹೋಮವನ್ನು ಮಾಡ್ತೀವಿ ಇಲ್ಲಿ. ಅಂದರೆ ಕಾಲಭೈರವನಿಗೂ ಹೋಮ ಆಗುತ್ತೆ, ಮತ್ತು ಮಹಾಪ್ರತ್ಯಂಗಿರ ಪ್ರತ್ಯಂಗಿರ ದೇವಿಗೂ ಹೋಮ ಆಗುತ್ತೆ. ಪ್ರತ್ಯಂಗರ ಅಂತ ಹೇಳಿದ ತಕ್ಷಣ ಪ್ರತ್ಯುತ್ತರ ಕೊಡುವಂಥದ್ದು. ಪ್ರತ್ಯುತ್ತರ ನಾವು ಯಾರು ಕೊಡ್ತೀವಿ ಅಂತ ಹೇಳಿದ್ರೆ ಶತ್ರುಗಳಿಗೆ. ಇವಾಗ ಯಾರೋ ಮಾಟ ಮಂತ್ರ ಮಾಡಿರ್ತಾರೆ ಮನೆಯಲ್ಲೇ, ಕೆಲವರು ನೀವು ನೋಡಿರ್ಬೋದು, ಹೆಂಗಸರು ಒಬ್ಬೊಬ್ಬರೇ ಇದ್ದಾಗ ನನ್ನ ಹತ್ರ, ನಾನು ಮೂಲತಃ ಜ್ಯೋತಿಷಿ ಆಗಿರೋದ್ರಿಂದ ಸುಮಾರು ಜನ ನನ್ನ ಹತ್ರ ಬರ್ತಾರೆ. ಗುರುಗಳೇ, ನಾನು ರೂಮಲ್ಲಿ ನಿಂತಿದ್ದಾಗ ಅಥವಾ ಒಬ್ಬರೇ ಮಲಗಿದ್ದಾಗ ಯಾವುದೋ ಒಂದು ನೆರಳು ಓಡೋದಂಗೆ ಆಗುತ್ತೆ, ಯಾರೋ ಕಪ್ಪು ನೆರಳು ಕಣ್ಣು ಮುಂದೆ ನಿಂತಂಗೆ ಆಗುತ್ತೆ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಅಂತಹ ತೊಂದರೆಗಳಿರುವಂಥವ್ರು ಸಹಸ್ರ ಸಂಖ್ಯೆಯಲ್ಲಿದ್ದಾರೆ. ಅಂಥವ್ರು ಬಂದು ಇಲ್ಲಿ ಹೋಮವನ್ನು ಮಾಡಿಸಿದ್ದೇ ಆದರೆ ಖಂಡಿತ ಅಂಥ ಒಂದು ಸಮಸ್ಯೆ ಕಳ್ಕೊಂಡಂಥವ್ರು ಸಹಸ್ರ ಜನ ನಮಗೆ ಸಿಗ್ತಾರೆ. ಮತ್ತು ಬಹಳ ಪ್ರಮುಖವಾಗಿ ಅನಾರೋಗ್ಯ ವಿಚಾರದಲ್ಲಿ ಅನಾರೋಗ್ಯ ಇರುವಂಥವ್ರು ಇಲ್ಲಿ ಬಂದು ಹೋಮವನ್ನು ಮಾಡಿಸಿ, ಗುರುಗಳೇ ನಮಗೆ ಆರೋಗ್ಯ ಸರೋಯ್ತು, ನಮ್ಮ ತಾಯಿ ಸರೋದ್ರು, ನಮ್ಮ ತಂದೆ ಸರೋದ್ರು, ಕಾಲು ನೋವಾಯಿತು, ಕಾಲು ನೋವು ನಿವಾರಣೆ ಆಯಿತು, ನಮ್ಮ ತಂದೆ ಹಾಸಿಗೆಯಿಂದನೇ ಎದೊಳ್ತಾ ಇರಲಿಲ್ಲ, ಇವತ್ತು ಇಲ್ಲಿ ಬಂದು ಹೋಮ ಮಾಡಿದ್ಮೇಲೆ ಎದೊಳ್ತಾರೆ. ಈ ಥರ ಒಂದು ಅನೇಕ ವಿಚಾರಗಳನ್ನ ಕೇಳಿದಾಗ ನಿಜಕ್ಕೂ ಖುಷಿ ಆಗುತ್ತೆ. ಹಾಗೆ ಒಬ್ಬರು ನಾನು ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ, ಒಬ್ಬ ಹುಡುಗಿನ ಗಂಡ ಮತ್ತು ಅತ್ತೆ ಇಬ್ಬರೂ ಆ ಹುಡುಗಿಗೆ ಒಂದೊಂದು ಕಾಲು ಸುಮಾರು ಒಂದು ಕಾಲು 1.5 ಅಡಿಯಷ್ಟು ದಪ್ಪ ಆಗಿರುತ್ತೆ, ನಡೆಯೋಕ್ಕಾಗ್ತಾ ಇರಲಿಲ್ಲ. ಅಂಥ ಟೈಮಲ್ಲಿ ಆ ಯೂಟ್ಯೂಬಲ್ಲಿ ನೋಡಿ ಇಲ್ಲಿ ಬರ್ತಾರೆ, ಇಲ್ಲಿ ಬಂದು ಹೋಮಕ್ಕನ್ನ ಕೂರ್ತಾರೆ, ಅವ್ರನ್ನ ಹೊತ್ಕೊಂಡ್ ಬರ್ತಾರೆ ಅವರಿಬ್ರು. ಹೋಮಕ್ಕೆ ಕೂತು ಮಾರನೇ ಬೆಳಿಗ್ಗೆ ಎದ್ದು ಆ ಹುಡುಗಿ ನಡೀತಾಳೆ. ಅಂದ್ರೆ ಅಷ್ಟು ಸತ್ಯಾಂಶವನ್ನು ನಾವು ಇಲ್ಲಿ ಕಂಡುಕೊಂಡಿದ್ದೀವಿ. ಅನೇಕ ಜನ ಮಾನಸಿಕ ತೊಂದರೆ ಅಂತವರು, ಮಾನಸಿಕ ಕಿರುಕುಳ ಇರುವಂಥವ್ರು, ಇವೆಲ್ಲರೂ ಬಂದು ಇವೆಲ್ಲ ಹೋಮವನ್ನು ಮಾಡಿಸಿ ಬಹಳ ಮುಖ್ಯವಾಗಿ ಅನಾರೋಗ್ಯ ಪೀಡಿತರು ಸಾಕಷ್ಟು ಆರೋಗ್ಯವಂತರಾಗಿರುವಂಥ ಕ್ಷೇತ್ರ ಶ್ರೀ ವರದರಾಜೇಶ್ವರ ಸ್ವಾಮಿ ಕ್ಷೇತ್ರ ಅಂತ ಹೇಳ್ಬೋದು. ಇಲ್ಲಿ ಕೆಲವರು ಕೇಳ್ತಾರೆ, ಶಿವನಿಗೆ ವರದರಾಜೇಶ್ವರ ಅಂತ ಯಾಕೆ ಹೆಸರಿಟ್ಟೆ ಅಂತ ನಂಗೆ ಕೇಳ್ತಾರೆ. ನಾವು ವೇದಗಳನ್ನ ನೋಡಿದಾಗ, ವೇದಗಳನ್ನ ನಾವು ಓದಿದಾಗ ಅಲ್ಲಿ ಶಿವಪುರಾಣದಲ್ಲಿ ನಮಗೆ ಶಿವನ ಹೆಸರು ವರ್ಧನ ಅಂತ ಬರುತ್ತೆ. ವರ್ಧನಾಯ ಅಂತ ಹೇಳಿದ್ರೆ ಈಶ್ವರ ಲೆಕ್ಕ ಅಲ್ಲಿ, ಅದರಿಂದ ಇದು ವರದರಾಜೇಶ್ವರ ಆಯಿತು. ಹಾಗೆ ಅನೇಕ ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ದ ದಿನವೇ ಒಂದು ಕಪ್ಪೆ ಬಂದು ಶಿವನಿಗೆ 3 ಪ್ರದಕ್ಷಿಣೆ ಮಾಡುತ್ತೆ. ಅದೆಲ್ಲಿರುತ್ತೋ ಗೊತ್ತಿಲ್ಲ ಕಪ್ಪೆ, ನಿಜಕ್ಕೂ ನಮಗೆಲ್ಲ ಆಶ್ಚರ್ಯ ಆಯಿತು. ಆಮೇಲೆ ಅದರ ನಂತರ ದಿನಗಳಲ್ಲಿ ಉತ್ತರ ಭಾರತದಿಂದ ವಾರಣಾಸಿಯಿಂದ ಒಬ್ಬ ಅಘೋರಿಗಳು ಬರ್ತಾರೆ. ನಮ್ಗೆ ಆಶ್ಚರ್ಯ ಆಗುತ್ತೆ. ರಾತ್ರಿ 1:30-2 ಗಂಟೆ ಸಮಯಕ್ಕೆ ಬರ್ತಾರೆ. ಅವತ್ತು ಅಮಾವಾಸ್ಯೆ, ಶಿವರಾತ್ರಿ ಅಮಾವಾಸ್ಯೆ ಇರುತ್ತೆ. ಅವ್ರು ಬಂದಿದ ತಕ್ಷಣ ಡಮರುಗ ತೆಗೆದು ಬಾರಿಸ್ತಾರೆ. ನಿಜಕ್ಕೂ ನಮ್ಗೆ ಕೈಲಾಸದಿಂದ ಶಿವನೇ ಬಂದೇನೋ ಅನ್ಸ್ಬಿಡುತ್ತೆ. ಅವತ್ತು ಬಂದು ಅವ್ರು ಒಂದು ಮಾತನ್ನು ಹೇಳ್ತಾರೆ, ಇದು ಮುಂದಿನ ದಿನಗಳಲ್ಲಿ ಭಾರತದ 13ನೇ ಜ್ಯೋತಿರ್ಲಿಂಗ ಆಗತ್ತೆ ಅಂತ ಹೇಳ್ತಾರೆ. ನಾವು ನಿಜಕ್ಕೂ ಅವತ್ತು ತುಂಬಾ ನಮಗೂ ಸಂತೋಷ ಆಯಿತು. ಮತ್ತೆ ಅವರ ಮಾತಿದೆಯಲ್ಲ, ಅವ್ರು ಯಾವುದೋ ಒಂದು ಸುಳ್ಳು ಹೇಳ್ತಾರೆ ಆ ಥರ ಎಲ್ಲ ಅನ್ಸ್ಲಿಲ್ಲ. ಯಾಕಂದ್ರೆ ಅವರು ಅಷ್ಟು ಭಕ್ತಿಪೂರ್ವಕವಾಗಿ ಈ ಒಂದು ಕ್ಷೇತ್ರ ಮುಂದಿನ ದಿನಗಳಲ್ಲಿ 13ನೇ ಜ್ಯೋತಿರ್ಲಿಂಗದಷ್ಟು ಪ್ರಸಿದ್ಧಿಯನ್ನು ಹೊಂದುತ್ತೆ ಅಂತ ಹೇಳ್ತಾರೆ. ನಿಜಕ್ಕೂ ಅವೆಲ್ಲ ನಮಗೆ ಆಶ್ಚರ್ಯ ಆಗುತ್ತೆ. ಅದಾಗಿ ಮುಂದಿನ ಶಿವರಾತ್ರಿ ದಿನ ಒಬ್ಬರು ನಾಗಸಾಧುಗಳು ಬರ್ತಾರೆ. ನಾಗಸಾಧುಗಳು ಬಂದು ಅವ್ರ ನಾಗಸಾಧುಗಳು ದಾರಿಲಿ ಹೋಗ್ತಾ ಇರ್ತಾರಂತೆ. ಇಲ್ಲಿ ಒಂಡರ್ಲ ಹತ್ರ ಯಾರನ್ನೋ ಕೇಳ್ತಾರೆ, ಇಲ್ಲಿ ಒಂದು ಶಿವನ ದೇವಸ್ಥಾನ ಇದೆ ಅಂತ ಹೇಳಿ. ಆದ್ರೆ ಅಲ್ಲಿದ್ದಂಥವ್ರು ಅವ್ರಿಗೆ ನೆನಪಿರೋದಿಲ್ಲ, ಶಿವನ ದೇವಸ್ಥಾನ ಇಲ್ಲ ಅಂತ ಹೇಳಿ ಕಳಿಸ್ತಾರೆ. ಆದ್ರೂ ಅವರು ನಾಗಸಾಧುಗಳು ಇಲ್ಲ, ಇಲ್ಲೇನೋ ಒಂದು ಶಕ್ತಿ ಇದೆ ಅಂತ ಹೇಳಿ ಹುಡ್ಕೊಂಡ್ಬರ್ತಾರೆ ಸ್ಥಳಕ್ಕೆ. ಬಂದು ಶಿವನನ್ನ ಕುರಿತು ತಪಸ್ಸನ್ನ ಮಾಡಿ ಹೋಗ್ತಾರೆ. ಅವರು ಅದೇ ಅಂತಾರೆ, ತುಂಬಾ ಶಕ್ತಿಯುತವಾದ ಒಂದು ಸ್ಥಳ ಇದು ಅಂತ ಹೇಳ್ತಾರೆ. ಹಾಗೆ ಬಳ್ಳಾರಿಯಲ್ಲಿ ರಾಜ ಭಾರತಿ ಸ್ವಾಮಿಗಳು ಅಂತ ಒಬ್ರು ಇದ್ದಾರೆ. ಅವರು ಬಂದು ಹೇಳ್ತಾರೆ, ಉತ್ತರ ಭಾರತಕ್ಕೆ ಹೋಗುವಂಥವ್ರು ಇಲ್ಲಿ ಬಂದು ಶಿವನ ದರ್ಶನವನ್ನ ಮಾಡಿದ್ರೆ ಖಂಡಿತ ನಿಮ್ಮ ಜನ್ಮ ಪಾವನ ಆಗುತ್ತೆ ಅಂತ ಹೇಳ್ತಾರೆ. ಇವೆಲ್ಲ ನಿಜಕ್ಕೂ ನಮ್ಗೆ ಅಚ್ಚರಿಯನ್ನು ತಂದುಕೊಡೋಂಥ ಒಂದು ಕ್ಷೇತ್ರವಾಗಿ ಅದು ಬೆಳೀತಾ ಇದೆ. ಬಹಳ ಮುಖ್ಯವಾಗಿ ಕೂಷ್ಮಾಂಡ ಆರತಿ. ಕೂಷ್ಮಾಂಡ ಅಂತ ಹೇಳಿದ್ರೆ ಬೂದುಗುಂಬಳ. ಬೂದುಗುಂಬಳ ಅಂತ ಹೇಳಿದ್ರೆ ಜ್ಯೋತಿಷ್ಯದಲ್ಲಿ ರಾಹುಗ್ರಹಕ್ಕೆ ನಾವು ಹೋಲಿಸ್ತೀವಿ ಅದನ್ನ. ರಾಹುಗ್ರಹಕ್ಕೆ ಕೆಲವೊಂದು ಗ್ರಹಗಳ ಒಂದು ಸಂಯೋಗ ಜಾತಕದಲ್ಲಾದಾಗ ಭಯದ ವಾತಾವರಣ. ನೀವು ನೋಡಿರ್ಬೋದು, ವಿದ್ಯಾರ್ಥಿಗಳು ಫಸ್ಟ್ ರ್ಯಾಂಕ್ ತಗೊಂತಾ ಇರ್ತಾರೆ, ಇನ್ನೇನು ಎಕ್ಸಾಮ್ ಬರೋ ಅಷ್ಟರಲ್ಲಿ ಫುಲ್ ಡಲ್ ಆಗಿ ಹೋಗ್ತಾರೆ. ಎಕ್ಸಾಮಲ್ಲಿ ಫೇಲ್ ಆಗಿರುವಂಥವ್ರು ಸಹ ನಾನು ನೋಡಿದ್ದೀನಿ. ಅಂತ ಒಂದು ಸಮಯದಲ್ಲಿ ಜಾತಕದಲ್ಲಿ ಕೆಲವೊಂದು ಗ್ರಹಗತಿಗಳ ಸಂಯೋಗ ಸರಿ ಇರೋದಿಲ್ಲ. ಅಂಥವ್ರು ಬಂದು ಇಲ್ಲಿ ಕೂಷ್ಮಾಂಡ ಆರತಿನ ಮಾಡಿದ್ದೇ ಆದ್ರೆ ಅನೇಕ ಜನರು ವಿದ್ಯಾವಂತರು ಸಹ ಒಳ್ಳೆ ಅಂಕಗಳನ್ನ ತಗೊಂಡಿರುವಂಥ ಉದಾಹರಣೆಗಳು ಸಾಕಷ್ಟು ನಮಗೆ ಕಂಡು ಬರುತ್ತೆ. ವೈವಾಹಿಕ ವಿಚಾರದಲ್ಲಿ ಇರ್ಬೋದು, ಸಂತಾನ ಪ್ರಾಪ್ತಿ ಇರ್ಬೋದು. ಒಬ್ಬರಿಗೆ ಇಲ್ಲಿ ಬಂದು ಸಂತಾನ ಇರಲಿಲ್ಲ, ಅವ್ರು ಬಂದು ಗಂಡ್ಮಗು ಆಗ್ಲಿ ಅಂತ ಬೇಡ್ಕೊಂತಾರೆ, ಅವ್ರ ಗಂಡ್ಮಗು ಆಗುತ್ತೆ, ಆ ಮಗುಗೆ ವರದ ಅಂತ ಹೆಸರಿಟ್ಟವ್ರೆ. ಅಂತ ಒಂದು ಉದಾಹರಣೆಗಳು ನಿಜಕ್ಕೂ ನಮಗೆ ಈ ಒಂದು ಕ್ಷೇತ್ರದ ಮಹಿಮೆ, ಆ ಒಂದು ಶಿವನ ಪ್ರತಿಷ್ಠಾಪನೆ ಮಾಡಿದಾಗ ಎಷ್ಟು ಪ್ರಸಿದ್ಧಿಯನ್ನು ಹೊಂದುತ್ತೆ ಅಂತ ನಾವು ಅನ್ಕೊಂಡಿಲ್ಲ. ಆದ್ರೆ ನಾವು ಮನೆ ಮಟ್ಟಕ್ಕೆ ಸಾಕು ಅಂತ ಹೇಳಿ ದೇವಸ್ಥಾನ ಮಾಡಿದ್ದು. ಆದ್ರೆ ಇವತ್ತು ಇದು ವಿಶ್ವ ಪ್ರಸಿದ್ಧಿಯನ್ನು ಪಡ್ಕೊಂತ ಇರುವಂಥದ್ದು ನೋಡಿದ್ರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಈ ಅಘೋರಿಗಳು ಹೇಳಿರುವಂಥದ್ದು ನಿಜ ಅನ್ಸ್ಬೋದು. ಹಾಗೆ ಮಹಾ ಪ್ರತ್ಯಂಗಿರ ಹೋಮನ ಮಾಡ್ತೀವಿ. ಆ ಹೋಮದಲ್ಲಿ ಬರುವಂಥ ಭಕ್ತಾದಿಗಳು ಮನೆಯಿಂದ ಒಂದು ಅರ್ಧ ಕೆಜಿ ಒಣಮೆಣಸಿನಕಾಯನ್ನು ತಗೊಂಡು ಮನೆಗೆ ಮೂರಿಡಿ ತಳಬಾಗಿಲು ಸುತ್ತಿ, ಅಥವಾ ಆ ಮನೇಲಿ ಯಾರಾದರೂ ಅನಾರೋಗ್ಯ ಪೀಡಿತರಾಗಿದ್ದರೆ ಅವ್ರಿಗೊಂದು 3 ಸುತ್ತನ್ನು ಸುತ್ತಿ ಒಂದು ಅರ್ಧ ಕೆಜಿ ಒಣಮೆಣಸಿನಕಾಯಿನ ತಂದು ಇಲ್ಲಿ ಒಂದು ಚೀಟಿಯನ್ನು ಮಾಡಿಸಿ ಹೋಮಕ್ಕೆ ಕೂತು ಅವ್ರ ಮುಖಾಂತರ ಒಣಮೆಣಸಿನಕಾಯಿನ ಹೋಮಕ್ಕೆ ಹಾಕಿಸ್ತೀವಿ. ಖಂಡಿತ ಎಂತಹ ತೊಂದರೆಗಳಿದ್ರು ಆ ತೊಂದರೆಗಳೆಲ್ಲ ನಿವಾರಣೆ ಆಗಿರುವಂಥ ಉದಾಹರಣೆಗಳು ನಾವು ಸಹಸ್ರ ಜನರನ್ನ ನೋಡಿದ್ದೀವಿ. ಅದರಿಂದ ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡ್ಬೋದು. ಮೈಸೂರು ಆಸೆ ಹೋಗೋದಂಥವ್ರು ವಂಡರ್ಲಾಗೆ ಇಳ್ಕೋಬೇಕು, ವಂಡರ್ಲಾ ಸ್ಟಾಪ್ ಅಂತ ಹೇಳ್ತೀವಿ. ಅಲ್ಲಿ ಇಳ್ಕೊಂಡು ಜಡೇಹಳ್ಳಿಗೆ ಅಲ್ಲಿ ಆಟೋ ಸ್ಟ್ಯಾಂಡಲ್ಲಿ ಕೇಳಿದ್ರೆ ಹೇಳ್ತಾರೆ, ಇಲ್ಲಿ ವರದರಾಜೇಶ್ವರ ಸ್ವಾಮಿ ಶಿವಾಲಯ ಅಂತ ಹೇಳಿದ್ರೆ ಅವ್ರು ಕರ್ಕೊಂಬಂದು ಡ್ರಾಪ್ ಮಾಡ್ತಾರೆ. ಖಂಡಿತವಾಗಿ ಇದೊಂದು ಅದ್ಭುತ ಕ್ಷೇತ್ರ. ಮತ್ತು ಇಲ್ಲೆಲ್ಲ ಒಂಥರ ಸಾಮಾನ್ಯ ಪೂಜೆಗಳಿರುತ್ತೆ. ನಿಮ್ಗೇನು ಪೂಜೆಯಲ್ಲಿ ಹೇರುವಂಥದ್ದಾಗಲಿ, ಸುಮ್ಮನೆ ಆ ಹೋಮಗಳು ಅಥವಾ ಈ ಹೋಮಗಳು ಮಾಡಿಸುವಂಥದ್ದು ಅಥವಾ ಅಧಿಕ ಖರ್ಚು ಮಾಡಿ ಪೂಜೆಗಳನ್ನ ಮಾಡುವಂಥದ್ದಾಗಲಿ ಖಂಡಿತ ಈ ದೇವಸ್ಥಾನದಲ್ಲಿ ಇರೋದಿಲ್ಲ. ಖಂಡಿತ ತಾವೆಲ್ಲ ಬಂದು ಒಮ್ಮೆ ಭೇಟಿಯನ್ನು ನೀಡಿ ಅಂತೇಳಿ ಕಳಕಳಿಯ ಮನವಿ.
ಆಸ್ತಿ ಬೆಲೆ ಏರಿಕೆ.
ಅಲ್ಲ, ನಾನು ನೋಡಿರೋ ಹಾಗೆ ನನ್ನ ಹತ್ರ ಬರುವಂಥ ಭಕ್ತರು ಏನು ಹೇಳ್ತಾರೆ, ನಾವು ಆ ದೇವಸ್ಥಾನಕ್ಕೆ ಹೋಗಿದ್ವಿ, ಎಲ್ಲೋ ತಮಿಳ್ನಾಡಲ್ಲಿ 18,000 ತೊಗೊಂತಾರಂತೆ, 12,000 ತೊಗೊಂತಾರೆ, 5,000 ತೊಗೊಂತಾರೆ, 10,000 ತೊಗೊಂತಾರೆ ಹೋಮಕ್ಕೆ ಅಂತ ಹೇಳ್ತೀವಿ. ಇಲ್ಲೇನಿಲ್ಲ, ನೀವು ಮನೆಯಿಂದ ಒಣಮೆಣಸಿನ್ಕಾಯಿ ಅಂತಂದರೆ 900 ರೂಪಾಯಿ ದೇವಸ್ಥಾನ ಕಟ್ಟಬೇಕಾಗತ್ತೆ. ಕೇವಲ 900 ರೂಪಾಯಿಯನ್ನ ಕಟ್ಟಿ ನೀವು ಹೋಮ ಕೂತ್ಕೊಂಡು ನೀವು ದೃಷ್ಟಿಯನ್ನು ತೆಗೆದು ಹಾಕ್ಬೋದು. ಯಾಕಂತ ಹೇಳಿದ್ರೆ ಪ್ರತಿ ದೇವಸ್ಥಾನದಲ್ಲೂ ನಾವು ಇವತ್ತು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಇಲ್ಲಿ ಅನ್ನದಾನವನ್ನು ಏರ್ಪಾಡು ಮಾಡಿದ್ದೀವಿ. ಹಾಗೆ ದೇವಾಲಯದ ಒಂದು ವ್ಯವಸ್ಥೆಯನ್ನು ಸರಿ ಮಾಡ್ಕೊಳ್ಳೋಕ್ಕೆ ಅಲ್ಪ ಪ್ರಮಾಣದ ಒಂದು ಚಾರ್ಜನ್ನು ನಾವು ಮಾಡ್ತಾ ಇದ್ದೀವಿ. ಬಹಳ ಸಹಸ್ರ ಸಹಸ್ರ ರೂಪಾಯಲ್ಲಿ ನೀವು ಇಲ್ಲಿ ಖರ್ಚು ಮಾಡುವಂಥ ಅವಶ್ಯಕತೆ ಇಲ್ಲ. ಅದು ನಿಮಗೆ ಸಾಧ್ಯ ಆಗೋದಿಲ್ಲ ಅನ್ನೋದಾದರೆ ಬರೀ 250 ರೂಪಾಯಿ ಕೊಟ್ಟರೆ ಕೂಷ್ಮಾಂಡ ಆರತಿ ಕೊಡ್ತಾರೆ. ಆ ಕೂಷ್ಮಾಂಡ ಕುಂಬಳಕಾಯಿ ಕೊಡ್ತಾರೆ, ಬತ್ತಿ ಕೊಡ್ತಾರೆ, ಎಣ್ಣೆ ಹಾಕ್ತಾರೆ. ಈ ಒಂದು ಆರತಿಯನ್ನು ನೀವು ದೇವನಿಗೆ ಮಾಡಿದ್ದೇ ಆದರೆ ಖಂಡಿತ ಅದರಲ್ಲೂ ಸಹ ಶಿವಪ್ಪ ತೃಪ್ತನಾಗ್ತಾನೆ. ಖಂಡಿತ ನಿಮ್ಮ ಬೇಡಿಕೆಗಳು ಈಡೇರುತ್ತೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ.
ಖಂಡಿತ ನಿಮ್ಮಿಂದನೇ ಆ ಗೊಂದಲ
ಅಂದರೆ ಈಗಿನ ಕಾಲದಲ್ಲಿ ಫ್ರೀ ಅಂತ ಯಾರು ಎಲ್ಲೂ ಏನೂ ಮಾಡೋಕ್ಕಾಗಲ್ಲ.
ಆಗೋದು
ನಾನು ಸುಮಾರು ಕಡೆ
ಅಲ್ಲ. ನೀವು ಅದನ್ನು ಕೂಡ ಮೆನ್ಷನ್ ಮಾಡಿ ಹೇಳಿದ್ರಲ್ಲ, ಆ ಒಂದು ದುಡ್ಡನ್ನ ಹಣನ ಏನ್ ಕೊಡ್ತೀರಿ ತಾವು, ಅದನ್ನ ಅನ್ನದಾನಕ್ಕೆ ಈ ತರ ದೇವಸ್ಥಾನದ ಒಂದು.
ಹೌದು, ಇಲ್ಲಿ ದೇವತಾ ಕಾರ್ಯಗಳಿಗೆ.
ಹಾ,
ಮತ್ತೆ ಇನ್ನೊಂದು ಕೆಲವರಲ್ಲಿ ಇದೆ, ಅಥವಾ ಕುಂಬಳಕಾಯಿ 250 ರೂಪಾಯಿ ತಗೊಂತಾರೆ ಅಂತ. ನಾವು ಕೆಲವು ಕಡೆ ನೋಡಿದ್ವಿ, ಬರೀ ತೆಂಗಿನಕಾಯಿಗೆ 800 ರೂಪಾಯಿ ತೊಗೊಂಡು ಕಟ್ಟೋರು ಇದ್ದಾರೆ. ಇಲ್ಲಿ ಕುಂಬಳಕಾಯಿಗೆ 250 ರೂಪಾಯಿ ತಗೊಳ್ಳೋದು ದೊಡ್ಡ ವಿಚಾರ ಅಲ್ಲ. ಮತ್ತೆ 250 ರೂಪಾಯಿನ ನಾವು ಯಾವುದೇ ಕಾರಣಕ್ಕೂ ಸ್ವಯಂ ನಾನು ಯಾವುದೇ ಕಾರಣಕ್ಕೂ ಯೂಸ್ ಮಾಡುವಂಥ ವ್ಯಕ್ತಿ ನನಗಿಲ್ಲ. ನಂಗೆ ಇಲ್ಲಿಂದ ದುಡ್ದು ನಾನೇನೋ ನಮ್ಮ ಫ್ಯಾಮಿಲಿನ ಸಾಕಬೇಕು ಅನ್ನೋದು ಖಂಡಿತ ನನಗಿಲ್ಲ. ಇಲ್ಲಿ ಬರುವಂಥ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳೋರಲ್ಲ, ಅದೇ ರೀತಿಯಲ್ಲಿ ಇಲ್ಲಿ ಬರುವಂಥ ದುಡ್ಡನ್ನು ಅಲ್ಪ ಸ್ವಲ್ಪ ಹೋಲಿಸಿ ದೇವಸ್ಥಾನದ ಒಂದು ಅಭಿವೃದ್ಧಿಯನ್ನು ಖಂಡಿತವಾಗಿ ಮಾಡ್ತಾ ಇದೀವಿ.
ಖಂಡಿತ ಸ್ವಾಮಿಗಳೇ, ತುಂಬಾ ಖುಷಿ ಆಯ್ತು. ಖಂಡಿತವಾಗಿ ಈ ಒಂದು ಕ್ಷೇತ್ರದ ಬಗ್ಗೆ ನಾವು ಬರ್ಬೇಕಾದ್ರೆ ಸತ್ಯವಾಗಿ ಏನೋ ಅಂದ್ಕೊಂಡ್ ಬಂದ್ವಿ, ಬಟ್ ಇಲ್ಲಿನ ಪವಾಡಗಳು ಅಥವಾ ಒಂದು ಜನಸಂಖ್ಯೆ ನೋಡ್ತಾ ಇದ್ದಾಗ ನಮಗೂ ಎಲ್ಲೋ ಒಂದ್ ಕಡೆ ಒಳಗಡೆಗೇನೆ ಅದೇನಂತಾರೆ ಮನಃಶಾಂತಿ ಅನ್ನೋದು ಸಮಾಧಾನಕರವಾಗಿ ಆಗುತ್ತೆ.
ಹೌದು, ನನಗೆ ಇಲ್ಲಿ ಒಬ್ಬರು ವಿಜ್ಞಾನಿಗಳು ಬರ್ತಾರೆ, ಇಸ್ರೋ ಅಂತ ಒಬ್ಬರು ವಿಜ್ಞಾನಿಗಳು ಬರ್ತಾರೆ.
ಹಾ ಹ್ಮ್
ನೀವು ನೋಡಿರ್ಬೋದು, ವಿಜ್ಞಾನಿಗಳು ಅವ್ರು ಹೋಗುವಂಥದ್ದು ತಿರುಪತಿಗೆ, ಯಾವುದೋ ಒಂದು ರಾಕೆಟ್ ಲಾಂಚ್ ಮಾಡುವಾಗ ಎತ್ತರಲ್ಲ.
ಹಾ
ಅಂತಹ ಒಂದು ಸ್ಥಳದಿಂದ ಬಂದಂತ ಒಬ್ಬರು ವಿಜ್ಞಾನಿಗಳನ್ನು ಮಾತು ಹೇಳ್ತಾರೆ, ಗುರುಗಳೇ ನಾವು ತಿರುಪತಿಯಲ್ಲಿ ನಿಂತು ಏನು ನಾವು ಆ ಒಂದು ವೈಬ್ರೇಷನ್ ನೋಡ್ತೀವಲ್ಲ, ಆ ವೈಬ್ರೇಷನ್ ಈ ಸನ್ನಿಧಾನ ನಮಗೆ ಸಿಗ್ತಾ ಇದೆ. ಮುಂದೊಂದು ದಿನ ಇಲ್ಲಿ ಕಾಲಿಡಕ್ಕೆ ಜಾಗ ಇರೋದಿಲ್ಲ, ಆ ರೀತಿ ಬೆಳೆಯುತ್ತೆ ಅಂತ ಹೇಳ್ತಾರೆ. ನಿಜಕ್ಕೆ ಇದು ಒಂಥರ ಅದ್ಭುತ ಆಗುತ್ತೆ. ಇನ್ನೊಬ್ರು ಲಂಡನ್ನಿಂದ ಹುಡ್ಕೊಂಡ್ ಬಂದವ್ರೆ ದೇವಸ್ಥಾನವನ್ನ, ಮತ್ತೆ ಸೌದಿ ಅರೇಬಿಯಾದಿಂದ ಬಂದಿದ್ದಾರೆ. ಈ ರೀತಿ ಒಂದು ರೀತಿ ವಿಶ್ವ ಪ್ರಸಿದ್ಧಿ ಅಂತ ಪಡಿತಾ ಇರುವಂಥದ್ದು ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ. ಮತ್ತೆ ನನ್ನ ಒಂದು ಇವತ್ತು ನಾವೇನು ಪ್ರತಿಷ್ಠಾಪನೆ ಮಾಡಿದ್ದೀವಿ.
ನಾವಿಲ್ಲೇ ಪಕ್ಕದೂರು ಗ್ರಾಮಸ್ಥರು, ವಾಜರಳ್ಳಿ ಗ್ರಾಮಸ್ಥರು. ಈ ದೇವಸ್ಥಾನ ಸುಮಾರು ವರ್ಷದಿಂದನೂ ನಡೀತಾ ಇದೆ ಇಲ್ಲಿ. ನಾವು ಮುಂಚೆ ಇಲ್ಲಿ ಯೋಗ ಕ್ಲಾಸ್ಗೋಸ್ಕರ ಬರ್ತಾ ಇದ್ದೋ. ಗುರುಗಳ ಹತ್ರ ಯೋಗ ತರಬೇತಿ ನಡೀತಾ ಇತ್ತು. ನಾವೇ ಫಸ್ಟ್ ಬ್ಯಾಚ್. ಅವಾಗ ಯೋಗ ತರಬೇತಿ ನಡೀತಾ ಇತ್ತು. ಊರಿನ ಗ್ರಾಮಸ್ಥರೆಲ್ಲ, ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಯೋಗ ಕ್ಲಾಸ್ಗೋಸ್ಕರ ಬರ್ತಾ ಇದ್ದೋ. ಆಮೇಲೆ ಆಮೇಲೆ ಏನಾಯಿತು, ಗುರುಗಳಿಗೆ ಏನು ಅನುಗ್ರಹ ಇತ್ತನೋ, ದೇವರ ಅನುಗ್ರಹ ಇತ್ತನೋ, ಅಥವಾ ಈ ದೇವರು ಇಲ್ಲಿ ಬಂದು ನೆಲೆ ಊರಬೇಕು ಅಂತ ಸಂಕಲ್ಪ ಇತ್ತನೋ ಗೊತ್ತಿಲ್ಲ. ಸೊ ಈ ದೇವರು ಇಲ್ಲಿಂದ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿ ನಡೀತಾ ಇದೆ. ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಇಲ್ಲಿ ವಿಶೇಷ ಏನಂದ್ರೆ ಕೂಷ್ಮಾಂಡ ಆರತಿನ ಮಾಡಬೇಕು ಅನ್ನೋದು ವಿಶೇಷ. ಸೊ ಎಲ್ಲರೂ ಭಕ್ತಾದಿಗಳು ಅವರವ್ರ ಬೇಡಿಕೆಗಳನ್ನ ಬಿಡ್ಕೊಂಡು ಕೂಷ್ಮಾಂಡ ಆರತಿ ಮಾಡಿ ಅವ್ರದ್ದು ಬೇಡಿಕೆನ ದೇವ್ರ ಮುಂದೆ ಇಡ್ತಾರೆ. ಸೊ ಅವ್ರವ್ರ ಅನುಗ್ರಹ ಆಗಿರುತ್ತೆ. ಸರಿ, ಜನ ಸುಮ್ಮನೆ ಬರಲ್ಲ. ಪ್ರತಿಯೊಂದು ಇದಕ್ಕೂ ಒಂದು ನಂಬಿಕೆ ಇರಬೇಕು. ನಂಬಿಕೆ ಇಟ್ಕೊಂಡು ದೇವಸ್ಥಾನಕ್ಕೆ ಬರೋದು ಇಲ್ಲಿನ ವಿಶೇಷ. ಸೊ ಹಾಗೆ ಇಲ್ಲಿಂದ ಈ ಊರಿನ ಸುತ್ತಮುತ್ತ ಗ್ರಾಮಸ್ಥರಲ್ಲದೆ ಬೆಂಗಳೂರಿಂದ ಕೂಡ ನಾನಾ ಭಾಗಗಳಿಂದ ಕೂಡ ಬರ್ತಾ ಇದ್ದಾರೆ. ಸೊ ಅಲ್ಲಿ ಇಲ್ಲಿ ಇದು ಪ್ರತಿ ಅಮಾವಾಸ್ಯೆಯಲ್ಲಿ, ಹುಣ್ಣಿಮೆಯಲ್ಲಿ ಕೂಡ ವಿಶೇಷ ಹೋಮ ಕೂಡ ನಡೆಯುತ್ತೆ, ಅನ್ನದಾನ ಕೂಡ ನಡೆಯುತ್ತೆ, ಪೂಜೆಗಳು, ಪೂಜಾ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ. ಸೊ ಇದು ಇಲ್ಲಿನ ವಿಶೇಷ ಇರುತ್ತೆ ಸರ್.
ಬಂದರೆ ದೇವ್ರು ನಮ್ಗೆ ತುಂಬ ಒಳ್ಳೇದು ಮಾಡಿದ್ದಾರೆ. ನಾವು ಏನೇ ಕೆಲಸ ಕಾರ್ಯಗಳು ನಾವು ಕೇಳ್ಕೊಂಡು ಹೋದ್ರು ಸ್ವಾಮಿಗಳು, ಜ್ಯೋತಿಷಿಗಳು ತುಂಬ ಚೆನ್ನಾಗಿ ನಮಗೆ ಇದು ಸಂಪಾದನೆ ಕೊಡ್ತಾರೆ. ನಾವು ಚೆನ್ನಾಗಿ ವ್ಯವಹಾರ ಮಾಡ್ಕೊಂಡು ಅವ್ರ ಹತ್ರ ಬಂದಮೇಲೆ ವ್ಯವಹಾರನೂ ಆಯಿತು, ಹೊಸ ಮನೆಯೂ ಆಯಿತು, ಮಕ್ಕಳಿಗೆ ಮದುವೆನೂ ಸೆಟ್ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ ಸ್ವಾಮಿ ಇಲ್ಲಿನ ದೇವಸ್ಥಾನದ ಇದೆಲ್ಲನೂ. ಅದೆಲ್ಲ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಮ್ಮ?
ನಾವು 8 ವರ್ಷದಿಂದ ಬರ್ತಾ ಇದ್ದೀವಪ್ಪ.
8 ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಿ.
8 ವರ್ಷದಿಂದ ಬರ್ತಾ ಇದ್ದೀವಿ. ತುಂಬ ಜ್ಯೋತಿಷಿಗಳು ನಾರಾಯಣ ರೆಡ್ಡಿಯವರು ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಹೇಳ್ತಾರೆ. ಅವ್ರು ಹೇಳ್ದಂಗೆ ನಡೆಯುತ್ತೆ. ನಮ್ಮ ಮನೆ ಹಿಂಗಾಗುತ್ತೆ ಅಂತ ಹೇಳ್ತಾರೆ, ಅದೇ ಥರ ಆಗುತ್ತೆ.
Thank you so
ನನ್ನ ಹೆಸರು ಕಿರಣ್ ನಾರಾಯಣ. ಸೊ ನಾನಿದು ನಿನ್ನೆ ಒಂದ್ಸತಿ ಬಂದಿದ್ದೆ. ಸೊ ನಿನ್ನೆ ಬಂದಾಗ ಪುರೋಹಿತರು ಹೇಳಿದ್ರು ಇವತ್ತು ಅಮಾವಾಸ್ಯೆ ವಿಶೇಷವಿದೆ, ಆಮೇಲೆ ಪ್ರತ್ಯಂಗಿರಮ್ಮ ಹೋಮ ಇದೆ. ಸೊ ಅದು ತುಂಬ ವಿಶೇಷವಾಗಿದೆ. ಸೊ ನೆಗೆಟಿವಿಟಿನೆಲ್ಲ ತೆಗೆದುಹಾಕ್ತಾರೆ ಅಂತ, ಅದಕ್ಕೆ ಪೂಜೆ ಮಾಡ್ತಾರೆ ಅಂತ. ಸೊ ಹಾಗಾಗಿ ಇವತ್ತು ತಿರ್ಗಾ ಮತ್ತೆ ನಾನು ದೇವ್ರ ದರ್ಶನ ಮತ್ತೆ ಆ ಹೋಮಕ್ಕೆ ಅಟೆಂಡ್ ಮಾಡಿದೆ.
ಓಕೆ, ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ಸ್ ಯಾರು ಕೊಟ್ರು?
ಇದು ನನಗೆ ಫೇಸ್ಬುಕ್ ಮೂಲಕ ಇನ್ಫಾರ್ಮೇಶನ್ ಗೊತ್ತಾಯಿತು. ಸೊ ನಿನ್ನೆ ಬಂದಾಗ ಪುರೋಹಿತರು ಇನ್ನೂ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟರು. ಸೊ ಇದು ನರ್ಮದಾ ನದಿಯಲ್ಲಿ ಸಿಕ್ಕಿರುವಂಥ ಇದು ಏನ ಲಿಂಗ. ಸೊ ಇದು ಎಲ್ಲೂ ಇಡೀ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ. ಸೊ ಇದು ರೆಡ್ ಕಲರ್ ಆಗಿದೆ ಲಿಂಗ. ಸೊ ಹಾಗಾಗಿ ಪ್ಲಸ್ ಅಗೇನ್ ಅಘೋರಿಗಳು ಬಂದು ಇಲ್ಲಿ ವಿಶೇಷವಾಗಿ ಶಿವರಾತ್ರಿ ದಿನ ಅವರು ಪ್ರತ್ಯಕ್ಷ ಆಗಿ ಪೂಜೆ ಮಾಡಿ ಹೋಗ್ತಾರಂತೆ. ಸೊ ಅದು ಇದು ಅದ್ರದ್ದು ದೆಸೆ ಇದು ತುಂಬಾ ವಿಶೇಷವಾಗಿದೆ. ಮತ್ತೆ ಎರಡನೇದು, ಇಲ್ಲಿ ಅಗೇನ್ ಯಾರ್ಯಾರು ಅಗೇನ್ ಆಧ್ಯಾತ್ಮಿಕವಾಗಿ ಅಥವಾ ಮೆಟೀರಿಯಲಿಸ್ಟಿಕ್ ಏನಾದರೂ ಒಂದು ಅವ್ರಿಗೆ ಹರಕೆ ಅಥವಾ ಏನಾದ್ರು ಇದ್ರೆ ಅದನ್ನ ಅವರು ಇಲ್ಲಿ ಪೂರೈಸ್ತಾರೆ ಅಂತ ಹೇಳ್ತಾರೆ. Thank you.
Thank you.